ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ನನ್ನ ಈ ಒಂದು ವಿಶ್ಲೇಷಣೆ ಏನಿದೆ ಅದು ಎಲ್ಲರಿಗೂ ತಲುಪುವಂತೆ ಮಾಡಿ, ಶೇರ್ ಮಾಡಿ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಸೊ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಅಧಿಕಾರದ ಪೈಪೋಟಿ ಇನ್ನೊಂದು ಹಂತವನ್ನು ತಲುಪಿದಂತೆ ಕಾಣ್ತಾ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಪಕ್ಷದಲ್ಲಿರುವ ಎರಡು ಪ್ರಬಲ ಗುಂಪುಗಳು ಅಧಿಕಾರವನ್ನು ತಮ್ಮ ತೆಕ್ಕೆಯಲ್ಲಿ ಇಟ್ಟುಕೊಳ್ಳುವುದಕ್ಕೆ ಯತ್ನವನ್ನು ಪ್ರಾರಂಭಿಸಿವೆ. ಹಾಗೆ ನೋಡಿದರೆ ನಾನು ಬಹಳ ಸಂದರ್ಭದಲ್ಲಿ ಹೇಳಿದಾಗ ಇದು ಈಗಲೇ ತಕ್ಷಣ ಆವಿರ್ಭವಿಸಿದ ಪರಿಸ್ಥಿತಿ ಅಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಯಾವಾಗ 136 ಸ್ಥಾನಗಳನ್ನು ಗೆದ್ದಿತೋ ಆಗಿನಿಂದಲೇ ಪ್ರಾರಂಭ ಆದದ್ದು ಇದು. ಯಾಕೆಂದರೆ ಆ ಚುನಾವಣೆಯ ಸಂದರ್ಭದಲ್ಲಿ ಜೋಡೆತ್ತುಗಳಂತೆ ಕೆಲಸ ಮಾಡಿದವರು ಇಬ್ಬರು. ಒಬ್ಬರು ಈಗ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯನವರು, ಇನ್ನೊಬ್ಬರು DK Shivakumar ಅವರು. ಇವರ ನಡುವೆ ಅಧಿಕಾರದ ಒಂದು ಪೈಪೋಟಿ ಇದ್ದುದು ತುಂಬ ಸಹಜ ಆಗಿತ್ತು. ಒಂದು ಸಿದ್ದರಾಮಯ್ಯನವರ ಜನಪ್ರಿಯತೆ ಮತ್ತು ಸನ್ಮಾನ್ಯ DK Shivakumar ಅವರ ಸಂಘಟನಾ ಚಾತುರ್ಯ, ಜೊತೆಗೆ ಭಾರತ ಜೋಡೋ ಯಾತ್ರೆ ಸನ್ಮಾನ್ಯ ರಾಹುಲ್ ಗಾಂಧಿಯವರದ್ದು, ಇದೆಲ್ಲ ಸೇರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಕಾರಣ ಆಯಿತು. ಅದರ ಜೊತೆಗೆ BJP ಸರ್ಕಾರದ ವೈಫಲ್ಯ, ಆ್ಯಂಟಿ ಇನ್ಕಂಬೆನ್ಸಿ, ಇವೆಲ್ಲವೂ ಸೇರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಇದರಲ್ಲಿ ಇಂಥವರೇ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದಕ್ಕೆ ಕಾರಣ ಅಂತ ಹೇಳುವ ಸ್ಥಿತಿ ಇರಲಿಲ್ಲ. ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನು ಅಲ್ಲಗಳೆಯೋಕ್ಕೂ ಸಾಧ್ಯ ಇಲ್ಲ. DK Shivakumar ಅವರ ಸಂಘಟನಾ ಚಾತುರ್ಯ, ಅದರ ಜೊತೆಗೆ ಅವರ ಹಣಬಲ ಪ್ರತಿಯೊಂದು ಕೂಡ ಆ್ಯಡ್ ಆದದ್ದು. ಆದರೆ ಆ ಸಂದರ್ಭದಲ್ಲಿ ಒಂದು ರಾಜಿ ಪಂಚಾಯತ್ಗೆ ಏನೋ ಮಾಡಿಬಿಟ್ಟು ಕಾಂಗ್ರೆಸ್ ವರಿಷ್ಠರು ಸುಮ್ಮನಾಗಿದ್ದರು.
ಇವಾಗ ಮತ್ತೆ ಈ ಅಧಿಕಾರ ಪೈಪೋಟಿ ಏನಿದೆ ಅದು ಪ್ರಾರಂಭ ಆಗಿದೆ. ಇದರ ಹಿಂದಿರುವವರು ಯಾರು ಅನ್ನೋದು ಸ್ಪಷ್ಟವಾದದ್ದು. ಆದರೆ ಮೇಲ್ನೋಟಕ್ಕೆ ನೋಡಿದರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಹಾಗೂ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರ ನಡುವಿನ ಪೈಪೋಟಿಯಾಗಿ ಕಾಣುತ್ತೆ ಇದು. ಆದರೆ ಇದು ಇವರ ಬೆಂಬಲಿಗರ ನಡುವಿನ ಪೈಪೋಟಿ ಅಲ್ಲ, ಈ ಇಬ್ಬರು ನಾಯಕರ ನಡುವಿನ ಪೈಪೋಟಿ. ಅದು ಯಾವ ರೀತಿ ಪೈಪೋಟಿ ಅಂತಂದರೆ, ಈ 2.5 ವರ್ಷಗಳ ನಂತರ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡುವುದಕ್ಕೆ ಸಿದ್ದರಾಮಯ್ಯನವರು ಸಿದ್ಧರಿಲ್ಲ. ಅದನ್ನು ಪಡೆದುಕೊಳ್ಳುವುದಕ್ಕೆ ಡಿ.ಕೆ. ಶಿವಕುಮಾರ್ ಯತ್ನ ನಡೆಸ್ತಿದ್ದಾರೆ. ನಾನು ಬಿಡಲಾರೆ, ನಾನು ಪಡೆಯದೆ ಇರಲಾರೆ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕಾಗಿ ಈಗಲಿಂದ ಬೇಕಾದ ಹಾಗೆ ಒಂದು ವಾತಾವರಣವನ್ನು ಸೃಷ್ಟಿಸೋದಿದೆಯಲ್ಲ, ಆ ವಾತಾವರಣವನ್ನು ಸೃಷ್ಟಿಸುವ ಯತ್ನ ನಡೀತಾ ಇದೆ ಅವರು ತಮ್ಮ ಬೆಂಬಲಿಗರ ಮೂಲಕ. ಈಗ ನೋಡಿ, ಈ ಉಪಮುಖ್ಯಮಂತ್ರಿಗಳು 3 ಬೇಕು 4 ಬೇಕು ಅನ್ನೋದೇನಿದೆ ಅದರ ಉದ್ದೇಶ ಭಾಳ ಸ್ಪಷ್ಟವಾದ್ದು. ಈ 3-4 ಈ ಉಪಮುಖ್ಯಮಂತ್ರಿಗಳನ್ನ ಮಾಡಿ ಅನ್ನುವ ಮೂಲಕ ಡಿ.ಕೆ. ಶಿವಕುಮಾರ್ ಅವರ ಶಕ್ತಿ ಗುಂದಿಸುವ ಒಂದು ಯತ್ನ, ಅದರ ಜೊತೆಗೆ ನಂತರ ಮುಖ್ಯಮಂತ್ರಿ ಸ್ಥಾನವನ್ನು ಬದಲಿಸುವ ಪ್ರಶ್ನೆ ಬಂದರೆ ಅಥವಾ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡುವ ಪ್ರಶ್ನೆ ಬಂದರೆ ಆಗ ನಾವು ಇದ್ದೇವೆ, DCM ಕೇವಲ ಡಿ.ಕೆ. ಶಿವಕುಮಾರ್ ಮಾತ್ರ ಅಲ್ಲ, ನಾವು ಇದ್ದೇವೆ ಅನ್ನುವ ಸಂದೇಶ ಕೊಡುವುದಕ್ಕೆ ಈಗಲೇ ವಾತಾವರಣ ಸೃಷ್ಟಿಸೋದು. ಹಾಗೆಯೇ ಮುಖ್ಯಮಂತ್ರಿ ಒಬ್ಬರು, ಅವರ ಜೊತೆಗೆ 3-4 ಸಮಾನರಾದ ಉಪಮುಖ್ಯಮಂತ್ರಿಗಳು ಅಂತ. There should not be number 2. ಆ ನಂಬರ್ 2ನೇ ಎಲ್ಲವೂ ಅನ್ನುವ ಸ್ಥಿತಿ ಇರಬಾರ್ದು. ಆ ವಾತಾವರಣವನ್ನು ಬದಲಿಸಬೇಕು. ಅದು ಈಗ ತೀವ್ರಗೊಂಡಿದೆ ಲೋಕಸಭಾ ಚುನಾವಣೆಯ ನಂತರ. ಸೊ ಆ ಕಾರಣಕ್ಕಾಗಿ ಇದು ಸ್ವಾಮೀಜಿಗಳನ್ನು ಎಳೆದದ್ದು, ಅದಕ್ಕೆ ನೀಡಿದ ಪ್ರತಿಕ್ರಿಯೆಗಳನ್ನು ನೋಡಿ. ಇವಾಗ ಲಿಂಗಾಯತ್ ಸ್ವಾಮಿಗಳು, ಒಕ್ಕಲಿಗ ಸ್ವಾಮಿಗಳು ಎಲ್ಲರೂ ಕೂಡ ತಮ್ಮ ಸಮುದಾಯದವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳ್ತಾ ಇರೋದು. ಅದರ ಜೊತೆಗೆ ನಿನ್ನೆ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಕರ್ನಾಟಕ ಬಂದು ಲಿಫ್ಟ್ನಲ್ಲಿ ಬರಬೇಕಾದ್ರೆ ಆಡಿರುವ ಒಂದು ಮಾತು ಹೊರಗಡೆ ಬಂದಿದೆ. ಅವರು ಗೃಹ ಸಚಿವರ ಜೊತೆ ಮಾತನಾಡ್ತಾ ಬರ್ತಾರೆ. ಮಾತನಾಡ್ತಾ ಇರ್ತಾರೆ, ಇದ್ರ ಹಿಂದೆ ಯಾರಿದ್ದಾರೆ, ಈ ಸ್ವಾಮೀಜಿ ಹೇಳಿಕೆ ಹಿಂದೆ ಅನ್ನೋದು ನನಗೆ ಗೊತ್ತು ಅನ್ನೋ ರೀತಿ ಮಾತನಾಡ್ತಾರೆ.
ಸೊ ಸಿದ್ದರಾಮಯ್ಯನವರು ಬಹಿರಂಗವಾಗಿ ಹಾಗೆ ಹೇಳಿಕೂಡದಾಗಿತ್ತು ಅಂತ ನಂಬುದವ್ರನ್ನ. ರಾಜಕಾರಣದಲ್ಲಿ ಯಾರಿಂದ ಯಾರೋ ಇರ್ತಾರೆ, ಎಲ್ಲ ಇರ್ತಾರೆ, ಆದರೆ ಅದನ್ನು ಬಹಿರಂಗವಾಗಿ ಒಬ್ಬರು ಮುಖ್ಯಮಂತ್ರಿ ಆದವರು ಹೇಳಬಾರ್ದು. ಆದರೆ ಸಿದ್ದರಾಮಯ್ಯ ಭಾಳ ಸಂದರ್ಭಗಳಿಂದ ಹುಂಬ ಹೇಳಿಕೆಗಳನ್ನು ಹೇಳದೆ ನೋಡದೆ ಹೇಳ್ಬಿಟ್ಟು ಪಜತಿ ಮಾಡ್ಕೊತಾರೆ. ನಿನ್ನೆ ಹೇಳಿದ್ದು. ಸೊ ಈ ಚಂದ್ರಶೇಖರ ಅಂತ ಸ್ವಾಮೀಜಿ ಹೇಳುವುದರ ಹಿಂದೆ ಸೊ DK ಬೆಂಬಲಿಗರು ಇರೋದು ತುಂಬ ಸಹಜವಾದದ್ದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅವರು ಇದ್ದಿರ್ಬೋದು, ಆದರೆ ಅದು ಬಹಿರಂಗ ಚರ್ಚೆ ಮಾಡುವ ವಿಚಾರ ಅಲ್ಲ. ಸೊ ಈ ಬೆಳವಣಿಗೆಗಳೇನಿವೆ, ಈ ಬೆಳವಣಿಗೆ ಒಂದು ಸರ್ಕಾರದ ಆಡಳಿತದ ಮೇಲೆ ಇದು ಬೀರುವ ಪರಿಣಾಮ ಅಂತ. ಈ ರೀತಿಯ ಚರ್ಚೆಗಳು ಏನು ಮಾಡ್ತವೆ ಅಂದರೆ ಅಡ್ಮಿನಿಸ್ಟ್ರೇಷನ್ ಅನ್ನೋದು ಕೊಲ್ಯಾಪ್ಸ್ ಆಗುವಂತೆ ಮಾಡ್ತವೆ ಮತ್ತು ಕೊಲ್ಯಾಪ್ಸ್ ಆಗಿದೆ ಅನ್ನುವ ವಾತಾವರಣವನ್ನು ಸೃಷ್ಟಿಸ್ತಾ ಹೋಗ್ತವೆ. ಆದ್ದರಿಂದ ಅಧಿಕಾರದಲ್ಲಿದ್ದವರಿಗೆ ಅದರ ಜವಾಬ್ದಾರಿ ಇರಬೇಕು. ಆ ಜವಾಬ್ದಾರಿ ಕಾಣ್ತಾ ಇಲ್ಲ. ಇವತ್ತು ಬಂದ ವರದಿಗಳ ಪ್ರಕಾರ ಈಗ ಸಂಜೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರನ್ನು ಭೇಟಿ ಮಾಡಲಿದ್ದಾರೆ. ಈಗ ನಾನು ಈ ವಿಡಿಯೋವನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರ ಭೇಟಿಗೆ ಸಿದ್ದರಾಮಯ್ಯನವರು ತೆರಳಿದರು. ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಬೆಂಗಳೂರಿನಲ್ಲಿ ಇದ್ದರು, ಅವರು ಇನ್ನೂ ದೆಹಲಿ ತಲುಪಿರಲಿಲ್ಲ. ಸೊ ಅವರು ಕೂಡ ಇವತ್ತು ನಾಳೆನ ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಬಹುದು. ಅಂದರೆ ಈ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯ ಜಗಳ ಏನಿದೆ ಅದು ಈಗ ಕಾಂಗ್ರೆಸ್ ವರಿಷ್ಠರ ಅಂಗಳವನ್ನು ತಲುಪಿದೆ. Rahul Gandhi will have to sort it out. So Mallikarjun Kharge will have to sort it out. ಈ ಸಾರ್ಟ್ ಔಟ್ ಮಾಡೋದು ಹೇಗೆ ಅಂತ. ಸೊ ಈ ಅಧಿಕಾರ ಹಂಚಿಕೆಯ ಪ್ರಶ್ನೆ ಬಂದಂಥ ಸಂದರ್ಭದಲ್ಲೂ ಕೂಡ ಯಾವಾಗ ಕಾಂಗ್ರೆಸ್ಸು 136 ಸ್ಥಾನ ಬಂತು, ಆಗಲೂ ಕೂಡ ಈಗ 2.5 ವರ್ಷ ಏನಿದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು, ಉಳಿದ 2.5 ವರ್ಷ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಒಪ್ಪಂದವೇ ಆಗಿದ್ದರೆ, ನನಗೆ ಗೊತ್ತಿಲ್ಲ, ಒಪ್ಪಂದ ಆಗಿದೆ ಅನ್ನುವುದು ಮಾತು ಚರ್ಚೆ ರಾಜಕೀಯ ವಲಯದಲ್ಲಿ. ಒಂದೊಮ್ಮೆ ಒಪ್ಪಂದವೇ ಆಗಿದ್ದರೆ ಈಗ ಒಂದು ವರ್ಷ ಆಗಿದೆ, ಇನ್ನು 1.5 ವರ್ಷ ಕಾಯಬೇಕಲ್ವ, ಅಲ್ಲಿವರೆಗಾದ್ರೂ ಸುಮ್ಮನಿರಬೇಕು, ಆ ಥರ ಮಾಡಬಾರ್ದು. ಈ 1.5 ವರ್ಷ ಇದನ್ನು ಮಾತನಾಡಬೇಡಿ, ಬಹಿರಂಗ ಚರ್ಚೆ ಮಾಡಬೇಡಿ ಅನ್ನುವ ಸಂದೇಶವನ್ನು ಕೊಡಬೇಕಾದ್ದು ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರ ಜವಾಬ್ದಾರಿ. ಅದಿಲ್ಲದಿದ್ದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಪ್ರತಿಷ್ಠೆ ಏನಿದೆ ನಾಶ ಆಗುತ್ತೆ. ಆದರೆ ಇವತ್ತು ಮತ್ತು ನಿನ್ನೆ ಅಂತ ಕಾಣುತ್ತೆ. ಸೊ ಯಾರೂ ಬಹಿರಂಗವಾಗಿ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ವಿಚಾರದ ಬಗ್ಗೆ ಮಾತನಾಡಕೂಡದು ಅನ್ನುವ ಸಂದೇಶವನ್ನು KPCC ಅಧ್ಯಕ್ಷರಾದ DK Shivakumar ಅವರು ನೀಡಿದರೂ ಕೂಡ ನಾನು ಯಾಕೆ ಅವ್ರ ಮಾತನ್ನು ಕೇಳಬೇಕು ಅಂತ ರಾಜಣ್ಣ ಹೇಳ್ತಿದ್ದಾರೆ. ಈ ರಾಜಣ್ಣ ಅನ್ನುವ ಸಚಿವರಿದ್ದಾರಲ್ಲ, ಅವರು ಬಹಿರಂಗವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರ ಮಾತನ್ನು ಉಲ್ಲಂಘಿಸುವ ಹಂತಕ್ಕೆ ಹೋಗ್ತಾರೆ ಅಂದರೆ ಅವರ ಜೊತೆ ಅವರ ಹಿಂದಿರುವವರು ಯಾರು? ರಾಜಣ್ಣವರಿಗೆ ಆ ಶಕ್ತಿ ಯಾರ ಶಕ್ತಿ ಅದು? ಆ ಶಕ್ತಿ ಸಿದ್ದರಾಮಯ್ಯನವ್ರ ಶಕ್ತಿನ? ಈ ರೀತಿ ಬೇಕಾಬಿಟ್ಟಿಯಾಗಿ ಮಾತನಾಡ್ತಾ ಕಾಂಗ್ರೆಸ್ ಸರ್ಕಾರದ ಇಮೇಜನ್ನು ಯಾಕೆ ನಾಶಪಡಿಸ್ತೀರಿ? ನಿಮಗಿಂಥದ್ದು ದೆಹಲಿಗೆ ಹೋಗಿ ಮಾತಾಡಿ ಸಿದ್ದರಾಮಯ್ಯನವರು ಮುಂದುವರಿಸಿ ಅಂತಾರೋ ಅನ್ನಿ, DK ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡಿ ಅಂತಾರೆ, ಅದು ನಿಮ್ಮ ಹಣೆ ಬರ. ಆದರೆ ಬಹಿರಂಗವಾಗಿ ರಸ್ತೆಯಲ್ಲಿ, ಬೀದಿ ಬೀದಿಯಲ್ಲಿ, ಫಿಶ್ ಮಾರ್ಕೆಟ್ನಲ್ಲಿ ಚರ್ಚೆ ಮಾಡಿದಾಗ ಮಾಡೋದು ಯಾಕೆ? ಆ ಕೆಲಸವನ್ನು ರಾಜಣ್ಣ ಮಾಡ್ತಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗೆ ಒಳ್ಳೆಯ ಲಕ್ಷಣ ಅಲ್ಲ. ಇದು ಪಕ್ಷದ ಅಧ್ಯಕ್ಷರು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದರೆ ಅವ್ರು ಏನ್ರಿ ಅವ್ರು ಹೇಳ್ಬಿಟ್ರೆ ನಾನು ಬಾಯಿ ಮುಚ್ಕೊಂಡು ಇರ್ಬೋದೇನ್ರಿ ಅನ್ನೋ ಮಾತನ್ನಾಡ್ತಾರೆ ಅಂದರೆ, you see, you should take action. Congress, Rahul Gandhi should take action against Rajanna and all these people. They should. ಈ ರೀತಿ ಮಾತಾಡ್ಕೊಂಡ್ರೆ ನಿಮ್ಗೆ ಗೌರವ ಬರಲ್ಲ. ಇದು ರಾಜಕೀಯ ವ್ಯವಸ್ಥೆ ಅಲ್ಲ ಇದು. ನೀವು ಅಧಿಕಾರ ಹಸ್ತಾಂತರನ ಹಂಚಿಕೆಯನ್ನು ಮಾಡದಿದ್ದರೆ ಅದನ್ನ ವರಿಷ್ಠರು, ಈ ರಾಜಣ್ಣ ಯಾರು ಇವರು ಇಲ್ಲಿ ಕೂತು ಬಿಟ್ಟು ಭಾಷಣ ಹೊಡೆಯೋದಕ್ಕೆ ಅವ್ರಿಗೆ ಆ ಶಕ್ತಿ ಬಂದಿದ್ದೆ ಹೇಗೆ? How can, ಹೇಗೆ ಅವರು ಅದನ್ನು ಅದ್ರ ಜೊತೆ ಚಂದ್ರಶೇಖರಾನಂದ ಸ್ವಾಮಿನ ಅವ್ರು ಯಾರೋ ಸ್ವಾಮಿಗಳು, ಅವರು ಅವರನ್ನು ಪಟ್ಟಕ್ಕೆ ತಂದವರು Devegowda ರು, ನಿಜ ಅದು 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 ಸುಳ್ಳು ಅಂತಲ್ಲ. ಆದರೆ ಅವರೇನೇ ಕಳೆದ ಚುನಾವಣೆಯಲ್ಲಿ DK Suresh ಬೀಳೋದಕ್ಕೆ ಕಾರಣ ಅನ್ನೋದು, ಈ ರೀತಿ ಇಡೀ ಇಡೀ ವಿಚಾರವನ್ನು ಇನ್ನೊಂದೆಡೆಗೆ ಸೆಳೆಯುವ, ಇನ್ನೊಂದೆಡೆಗೆ ತಿರುಗಿಸುವ ಯತ್ನ ನಡೀತಾ ಇದೆ ಅಂತ. ಕಾಂಗ್ರೆಸ್ ವರಿಷ್ಠರು ಇದುವರೆಗೆ ದುರ್ಬಲರಾಗಿದ್ದರು ಈ ಲೋಕಸಭಾ ಚುನಾವಣೆಗೆ ಮುಂಚೆ. ಈ ಲೋಕಸಭಾ ಚುನಾವಣೆಯ ಆದ ಮೇಲೆ ಕಾಂಗ್ರೆಸ್ ವರಿಷ್ಠರು ಮೊದಲಿನಷ್ಟು ದುರ್ಬಲರಾಗಿಲ್ಲ, ಈಗ ಸ್ಟ್ರೆಂತ್ ಬಂದಿದೆ ನನಗನ್ಸೋ ಹಾಗೆ. ಸೊ ಆದ್ದರಿಂದ ಈಗ ಕಾಂಗ್ರೆಸ್ ವರಿಷ್ಠರು ತಮ್ಮ ಅಧಿಕಾರವನ್ನು ಬಳಸುವ ಕೆಲಸವನ್ನು ಮಾಡದಿದ್ದರೆ ಕಾಂಗ್ರೆಸ್ ನಾಶ ಆಗುತ್ತೆ, ನನಗನುಮಾನ ಇಲ್ಲವೇ ಇಲ್ಲ. ಅಧಿಕಾರವನ್ನು ಬಳಸಬೇಕು. ಇಂತಹ ಮಾತುಗಳನ್ನು ಯಾರು ಹೇಳ್ಕೊಂಡು ಹೋಗ್ತಾರೆ? CM, DCM ಅವರು ಇವರು ರಸ್ತೆ ಇಡೀ ಕಾಂಗ್ರೆಸ್ ರಾಜಕಾರಣವನ್ನು ತಂದು ಯಾರು ತಿಪ್ಪೆ ಗುಂಡಿಗೆ ಹಾಕ್ತಿದ್ದಾರೆ, ಯಾರು ತಂದು ಕೆಳಗಡೆ ಒಗಿತಿದ್ದಾರೆ, ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ್ದು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜವಾಬ್ದಾರಿ. ಅದಿಲ್ಲದಿದ್ದರೆ ಕಾಂಗ್ರೆಸ್ ಪಕ್ಷ ಉಳಿಯಲ್ಲ.
ಆ ಕ್ರಮವನ್ನು ಕೈಗೊಳ್ತಾರೆ, ರಾಜಣ್ಣನಂಥವರಿಗೆ ಎಚ್ಚರಿಕೆ ನೀಡ್ತಾರೆ ರಾಹುಲ್ ಗಾಂಧಿ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಕೃಪಾಶೀರ್ವಾದ, ಬೆಂಬಲ ಎಲ್ಲವೂ ಇರಲಿ. ನಮಸ್ಕಾರ.